ಅದು ವಿಧಾನಸೌಧ ಸಮಸ್ಯೆ ಅಲ್ಲ, ಯಾರು ಅಟೆಂಡ್ ಆಗಲಿಲ್ಲ ಅವನ ಸಮಸ್ಯೆ, ಅವ್ರು ಅಟೆಂಡ್ ಆಗಬೇಕಲ್ಲ. ಅಲ್ಲ ನೋಡಿ, ಒಂದು ವಿಧಾನಸಭೆ ಅಧಿವೇಶನ ಅಂತ ಹೇಳಿದರೆ ಅದು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಾಗಿ ಚರ್ಚೆ ಮಾಡುವಂಥ ಅಧಿವೇಶನ. ಅದರಲ್ಲಿ ವಿಶೇಷವಾದ ಮಹತ್ವವನ್ನು ನಾವು ಉತ್ತರ ಕರ್ನಾಟಕದಲ್ಲಿ ಮೀಸಲಿಡುವಂಥ ವಿಚಾರ ಆಯ್ತು. ಕಳೆದ ಕೂಡ ಬಹಳಷ್ಟು ಮೂವತ್ತೊಂದು ಮೂವತ್ತೈದು ಜನ ಬರೇ ಉತ್ತರ ಕರ್ನಾಟಕ ಬಗ್ಗೆ ಕಳೆದ ಚರ್ಚೆ ಮಾಡಿದ್ದಾರೆ
ಹ್ಮ್ ಕಳೆದ ಬಾರಿ.
ಇದರಲ್ಲಿ. ಈ ಸಲ ಕೂಡ ಅವರ ಅವಕಾಶ ನಾವು ಕೊಡ್ತೇವೆ. ಮತ್ತು ಹೇಗೆ ಮಾಡಬೇಕು ಅಂತ ಹೇಳಿ ನಾವು ಪ್ರಥಮ ದಿವಸ ನಮ್ಮ ಬಿಸ್ನೆಸ್ ಅಡ್ವೈಸ್ ಕಮಿಟಿ ಮೀಟಿಂಗ್ ಇದೆ, ಅವತ್ತು ನಾವು ಯಾವಾಗ ಯಾವ ಚರ್ಚೆ ಮಾಡಬೇಕು, ಏನು ಯಾವಾಗ ಬಿಲ್ಲು ತಗೊಳ್ಬೇಕು, ಅದೆಲ್ಲ ಆ ಮೀಟಿಂಗ್ ನಾವು ಚರ್ಚೆ ಮಾಡಿ ನಾವು ತಿಳಿಸ್ತೇವೆ.
ಎಸ್,
ಸರ್, ಇಲ್ಲಿ ಸದನದಲ್ಲಿ ಅಟೆಂಡೆನ್ಸ್ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಪಿಕ್ನಿಕ್ ತರ ಅಂದ್ರೆ ಇಲ್ಲಿ ಒಂದು ಜನರಿಗೊಂದು ಇದಾಗ್ಬಿಟ್ಟಿದೆ ಭಾವನೆ. ಹತ್ತು ದಿನ ಪಿಕ್ನಿಕ್ ಸಲುವಾಗಿ ಬರ್ತಾರೆ ಶಾಸಕರು, ಗೋವಾಕ್ ಹೋಗ್ತಾರೆ ಮತ್ತು ವಾಪಸ್ ಹೋಗ್ಬಿಡ್ತಾರೆ. ಸೆಕೆಂಡ್ ವೀಕ್ ಅಂತೂ ಇರೋದೇ ಇಲ್ಲ ಅರ್ಧ ಮೇಲೆ.
ನೋಡಿ, ನಾವೆಲ್ಲರೂ ಕೂಡ ಸಕಾರಾತ್ಮಕವಾದ ಚಿಂತನೆಯಲ್ಲಿ ಇರಬೇಕು. ಯಾರು ಹೇಳಿದ್ರು ಅಟೆಂಡೆನ್ಸ್ ಇಲ್ಲ ಅಂತೇಳಿ? ಕಳೆದ ಸಲದ ನೀವು ಮಾಧ್ಯಮ ಅಥವಾ ನೀವು ಅದನ್ನು ತಗೊಳ್ಳಿ, ಬಹಳಷ್ಟು ಉತ್ತಮವಾದ ಅಟೆಂಡೆನ್ಸ್ ಇದೆ. ಬೇರೆ ರಾಜ್ಯಗಳು ಮತ್ತು ಬೇರೆ ದೇಶಗಳ ಅಲ್ಲಿಯ ಪ್ರತಿನಿಧಿಗಳ ಆ ಇದನ್ನು ನೋಡುವಾಗ ನಮ್ಮ ಎಲ್ಲರೂ ಕೂಡ ಬರ್ತಾರೆ. ಮತ್ತು ಕೆಲವೊಂದು ಸಲ ನೂರಕ್ಕೂ ನೂರು ಎಲ್ಲಿಯೂ ಕೂಡ ಇರುವುದಿಲ್ಲ, ಕೆಲವೊಂದು ಸಮಸ್ಯೆ ಇಲ್ಲ ಅಂತ ಹೇಳುವುದಿಲ್ಲ, ಕಾರ್ಯಕ್ರಮ ಇರ್ತದೆ. ಅದೇ ಬಂದವರೆಲ್ಲ ಕೂಡ ನಾವು ಎಂಟು ಗಂಟೆ ಅಂತ ಹೇಳಿದರೆ ಮುಖ್ಯಮಂತ್ರಿಗಳು ಸೇರಿಕೊಂಡು, ಪ್ರತಿಪಕ್ಷದ ನಾಯಕರನ್ನು ಸೇರಿಸಿಕೊಂಡು ಎಲ್ಲ ಹಿರಿಯ ಶಾಸಕರು ಕೂಡ ಎಂಟು ಗಂಟೆಯಿಂದ ಎಂಟು ಗಂಟೆಗೆ ಬಂದಿದ್ದಾರೆ. ಕಳೆದ ಸಲ ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆಗೆ ಬರ್ತಾರೆ, ರಾತ್ರಿ ಒಂದು ಗಂಟೆ ತನಕ ಆದರೂ ಕೂಡ ಕೂತ್ಕೊಳ್ತಾರೆ.
ಒಂದು ಹೌದು.
ಇದೆಲ್ಲ ಕೂಡ ಆಸಕ್ತಿ ಇದ್ದ ಕಾರಣ ಅಲ್ಲ ಇರುವುದು. ಯಾರು ಕೆಲವು ಬರಲಿಲ್ಲ ಅಂತ ಎಲ್ಲರಿಗೂ ಅದನ್ನು ನಾವು ತರುವಂಥದ್ದು ಸರಿಯಲ್ಲ. ಮತ್ತು ಕಳೆದ ಸಲ ಅಧಿವೇಶನ ಉತ್ತರ ಈ ಭಾಗದ ಅಧಿವೇಶನ ಸಮರ್ಪಕವಾಗಿದೆ, ಚೆನ್ನಾಗಿ ಆಗಿದೆ, ಬಹಳಷ್ಟು ಚರ್ಚೆ ಆಗಿದೆ. ನೀವೆಲ್ಲ ಕೂಡ ಅದರ ಬಗ್ಗೆ ನಮಗೆ ಶ್ಲಾಘನೆ ಮಾಡಿದ್ದೀರಿ, ಇವರವರೇ ಶ್ಲಾಘನೆ ಮಾಡಿದ್ದಾರೆ. ಆದ ಕಾರಣ ಜನರಿಗಿರುವಂಥ ಒಂದು ಸಕರ ಒಂದು ಚಿಂತನೆಯನ್ನು ದೂರ ಮಾಡೋ ಜವಾಬ್ದಾರಿ ಅದು ನಿಮ್ಮ ಮಾಧ್ಯಮ ಮಿತ್ರರ ಜವಾಬ್ದಾರಿ. ನಿಮ್ಮ ಮೇಲೆಲ್ಲ ಕೂಡ ಡಿಪೆಂಡ್ ಆಗಿರ್ತದೆ. ಅದಕ್ಕೆ ನೀವು
ಚರ್ಚೆಗೆ ಮಾತ್ರ ಸೀಮಿತ ಆಗ್ತಿದೆ, ಯಾವ ಅನುಷ್ಠಾನ ಆಗ್ತಾ ಇಲ್ಲ ಅಂತ.
ಯಾವುದು ಅದನ್ನು ಅದಕ್ಕಾಗಿ ಸಹ ಮತ್ತೆ ಚರ್ಚೆ ಮಾಡ್ತೇವಲ್ಲ. ಈ ಸ ಎಲ್ಲಿಯಾದರೂ ಚರ್ಚೆ ಆಗಿ ಸರ್ಕಾರ ಮಾತು ಕೊಟ್ಟಿದ್ದಲ್ಲಿ ಅದನ್ನು ಇಲ್ಲದ್ರೆ ರೇಸ್ ಮಾಡ್ಬೋದು, ಚರ್ಚೆ ಮಾಡ್ಬೋದಲ್ಲ.
ಪದೇ ಪದೇ ಅದೇ ವಿಷಯ ಚರ್ಚೆ ಅಂದ್ರೆ ವ್ಯಾಲ್ಯೂ ಇರಲ್ಲ ಸರ್.
ಸರ್, ಒಂದ್ ಒಂದೂವರೆ ದಶಕ ಆಯ್ತು ಸರ್, ಬರೀ ಚರ್ಚೆಯಲ್ಲೇ ಹೋಗ್ತಾ ಇದೆ.
ಬರೀ ಒಂದೇ ವಿಷಯ ಸರ್.
ನೋಡಿ, ಈಗ ನಿಮಗೆ ಏನೆಲ್ಲ ಅದು ಆಗಿದೆ ಅಂತ ಹೇಳಿದರೆ ನಾವು ಕೇಳಿದಾಗ ಸರ್ಕಾರ ಸಮಗ್ರ ಉತ್ತರ ಕೊಡ್ತಾರೆ. ಭಾಳಷ್ಟು ಅದನ್ನು ಏನಾಗಿದೆ, ನಾನಿಲ್ಲಿ ಹೇಳಿ ನಾವೀಗ ನಾವು ಸರ್ಕಾರ ಅಲ್ಲ, ನಾವೀಗ ಬರೀ ಸ್ಪೀಕರ್ ಆಗಿದ್ದೇವೆ. ನಾವು ಅಧಿವೇಶನ ನಡೆಸುವ ನಮ್ಮ ಜವಾಬ್ದಾರಿ. ಅದು ನೀವು ಸರ್ಕಾರ ಹತ್ರ ಕೇಳಿದರೆ ಏನೆಲ್ಲ ಆಗಿದೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ.
ನಿಮ್ಗೆ ಅದಕ್ಕೆ ಪರ್ಸನಲಿ ಏನು ಅನುಷ್ಠಾನ ಬಂದಿದ್ದು ನಿಮಗೆ ಮಾಹಿತಿ ಇದ್ದೇ ಇರ್ತಲ್ಲ ಸರ್ ಚರ್ಚೆ.
ಯಾವುದು ಇಲ್ಲ, ನಮ್ಮ ಹೇಳಿ ಚರ್ಚೆ ಮಾತ್ರ ಅನುಷ್ಠಾನ ಮಾಡಲೇಬೇಕು. ಮಾಡದಿದ್ದರೆ ಇವರ ಅಶ್ಯೂರೆನ್ಸ್ ಕಮಿಟಿ ಇದೆ, ಅಲ್ಲಿ ಬರೆದು ಕೊಟ್ಟರೆ ಅಲ್ಲಿ ಕಮಿಟಿಯಲ್ಲಿ ತಗೊಳ್ತಾರೆ. ನೀವು ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಲಿಕ್ಕೆ ಕೊಟ್ಟಿದ್ದು ಯಾಕೆ ಇಂಪ್ಲಿಮೆಂಟ್ ಆಗಲಿಲ್ಲ ಅಂತೇಳಿ ಅಶ್ಯೂರೆನ್ಸ್ ಕಮಿಟಿಯಲ್ಲಿ ಕೇಳುವಂತೆಲ್ಲ ಅವಕಾಶಗಳಿದೆ. ಅದು ಆಗದಿದ್ದರೆ ಮತ್ತೆ ಮೂರು ತಿಂಗಳಿಗೊಮ್ಮೆ ಇಲ್ಲಿ ಸೆಷನ್ ನಡೀತದೆ ಬೆಂಗಳೂರಿನ ಅಥವಾ ಇಲ್ಲಿ ಇಲ್ಲಿ ಕೇಳುವಂಥ ಅವಕಾಶ ಇದೆ.
ಇಲ್ಲಿ ಮತ್ತೆ ಕೇಳಲಿಕ್ಕೆ ಕೇಳಿ ಆಗ ಬಹಳ ಸ್ಪಷ್ಟತೆ ಬರ್ತದಲ್ಲ. ಕಳೆದ ಸಲ ನೀವು ಹೇಳಿದ್ದೀರಿ, ಇದು ಆಗದೆ ಆಗಿದೆ ಆಗಿಲ್ವ, ಆಗ ಸರ್ಕಾರ ಉತ್ತರ ಕೊಡ್ತದೆ. ನಮ್ಮ ಕೆಲಸ ಅಧಿವೇಶನ ಚೆನ್ನಾಗಿ ನಡೆಸುವುದು ನಮ್ಮ ಜವಾಬ್ದಾರಿ. ಅದು ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಮತ್ತು ಎಲ್ಲರನ್ನು ವಿಶ್ವಾಸ ತಗೊಂಡು ಸಮರ್ಪಕವಾಗಿ ಅಧಿವೇಶನ ನಡೆಸುವುದು ನಮ್ಮ ಜವಾಬ್ದಾರಿ, ನಂದು ಮತ್ತು ಸಭಾಧ್ಯಕ್ಷ ಸಭಾಪತಿಗಳು.
ಈಗ ರಾಜೀವ್ ಕಾಗೆ ಅವ್ರು ಏನಾದ್ರು ಪತ್ರ ಬರೆದಿದ್ದಾರೆ, ಈ ಸಲ ಅಧಿವೇಶನದ ಪ್ರತ್ಯೇಕ ರಾಜ್ಯದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಆ ರೀತಿ ಏನಾದ್ರು ಸಮಯಾವಕಾಶ ಕೇಳಿದಾರ?
ನಮಗೇನು ಅದೇನು ಮಾಹಿತಿ ಬರಲಿಲ್ಲ.
ಆ ತರ ಪ್ರತ್ಯೇಕ ರಾಜ್ಯ ಚರ್ಚೆಗೆ ಏನಾದ್ರು ಶಾಸಕರ ಮುಂದೆ ಅವಕಾಶ ಕೊಡ್ತೀರಾ?
ಅಲ್ಲ, ಅದು ಅವ್ರು ಕೇಳುವುದೇ ತಪ್ಪು. ಅದನ್ನು
ಅವರು ಮಾತಾಡೋಕೆ ಎಲ್ಲ ಸ್ವತಂತ್ರದಾರ.
ಅಧಿವೇಶನ ಹತ್ತು ದಿನ ಕಣ್
ಸದನದಲ್ಲಿ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ನೋಡೋದು ನಮ್ಮ ಜವಾಬ್ದಾರಿ. ಏನು ಬೇಕಾದ ಮಾತಾಡೋದು ಅವ್ರ ಜವಾಬ್ದಾರಿ. ಯಾವ ರೀತಿ ಮಾತಾಡ್ಬೇಕಂತ ಹೇಳೋದು ನಮ್ಮ ಜವಾಬ್ದಾರಿ. ಅದಕ್ಕೆ ಅದನ್ನು ಸಿಚುವೇಶನ್ ಪ್ರಕಾರ ನೋಡ್ತೀವಿ. ಸಿಚುವೇಶನ್ ಹೆಂಗೆ ಬರುತ್ತೆ ಆ ಥರ ನಾವು ನಮ್ಮ ಸದನದ ನಿಯಮಗಳ ಪ್ರಕಾರ ನಡೆಸ್ಬೇಕಾಗುತ್ತೆ, ನಡೆಸ್ತೀವಿ.
ಈಗ ಈಗ ಆಲ್ರೆಡಿ
ಅದನ್ನು ನೋಡ್ತೀವಿ ನಾವು. ಅದನ್ನು ಸಿಚುವೇಶನ್ ಹೆಂಗೆ ನಮ್ಮಲ್ಲಿ ಕೆಲವು ನಿಯಮಗಳಿದಾವೆ, ಆ ನಿಯಮಗಳೊಳಗೆ ಚೌಕಟ್ಟಿನಲ್ಲೇ ಮಾಡಬೇಕಲ್ಲ, ಚೌಕಟ್ಟಿನಲ್ಲೇ ಮಾಡಬೇಕು. ಅಂಥ ಮಾಡೋಕೆ ಚರ್ಚೆ ಮಾಡೋಕೆ ಆಗುತ್ತೀವೋ ಇಲ್ಲೋ ನಾವು ನೋಡಿ ಅದನ್ನು ಅಲೌ ಮಾಡ್ಬೇಕು, ಅಲೌ ಮಾಡ್ತೀವಿ. ಅಲೌ ಮಾಡೋಕೆ ಬರಲಿಲ್ಲ ಅಂದ್ರೆ ಅಲೌ ಮಾಡೋಂಗಿಲ್ಲ.
ಈಗ ಮೂರು ಪ್ರಮುಖ ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ ಕಳೆದ ಹತ್ತು ವರ್ಷದಿಂದ. ಬೆಳಗಾವಿನ ಎರಡನೇ ರಾಜಧಾನಿ ಘೋಷಣೆ ಮಾಡಬೇಕು, ಸುವರ್ಣ ವಿಧಾನಸೌಧಕ್ಕೆ ಸೆಕ್ರೆಟರಿಯೇಟ್ ಮಟ್ಟ ಕಚೇರಿಗಳನ್ನು ಇಲ್ಲಿ ಸ್ಥಾಪಿಸಬೇಕು, ಜೊತೆಗೆ ಕಿತ್ತೂರು ಕರ್ನಾಟಕ ಅಂತ ಏನ್ ಮಾಡ್ತಾರೆ ಅದು ಅಭಿವೃದ್ಧಿ ಮಂಡಳಿ ಮಾಡ್ಬೇಕಂತೇಳಿ. ಕಲ್ಯಾಣ ಕರ್ನಾಟಕದ ಘೋಷಣೆಗಳೆಲ್ಲ ಆಗ್ತಾವೆ, ಕಿತ್ತೂರು ಕರ್ನಾಟಕ ಭಾಗಕ್ಕೆ ಯಾಕೆ ಆಗ್ತಾ ಇಲ್ಲ? ಒಂದ್ ವೇಳೆ ಆಗದಿದ್ರೆ ನಾ ಈ ಪ್ರತ್ಯೇಕ ರಾಜ್ಯದ ಬಗ್ಗೆ ಮಾತಾಡ್ತೀನಿ ಅಂತ ಸ್ವತಃ ರಾಜೀವ್ ಕಾಗೆ ಒಂದಲ್ಲ ಸರ್, ಹತ್ತು ಬಾರಿ ಪುನರುಚ್ಚಾರಣೆ ಮಾಡಿದ್ದಾರೆ.
ಅದನ್ನು ಸಿದ್ದರಾಮಯ್ಯ ಅವ್ರು ಕೇಳ್ಬೇಕು ನೀವು, ನಮ್ಮ ಕೆಲಸ ಅಲ್ಲ ಅದು.
ಸರ್, ಹತ್ತು ದಿನ ಅಧಿವೇಶನದಾಗ ಫುಲ್ ಟ್ರಾಫಿಕ್ ಆಗುತ್ತೆ ಸರ್. ಅದಕ್ಕೆ ಏನಾದ್ರು ಸಾಮೂಹಿಕ ಸಾರಿಗೆ ಯೂಸ್ ಮಾಡ್ತಾರೆ ಶಾಸಕರಿಗೆ, ಸಚಿವರಿಗೆ? ನೀವು ಆ ರೀತಿ ಯೂಸ್ ಮಾಡತ್ತೆ ಹೇಳ್ತೀರಾ ನೀವು?
ಇಲ್ಲ ಇಲ್ಲ, ನಾವು ಇಲ್ಲಿಂದ ಮಾತ್ರ ಸಾಮೂಹಿಕ, ಬೇರೆ ಪಬ್ಲಿಕ್ಗೆ.
ಶಾಲಾ ಮಕ್ಕಳಿಗೆಲ್ಲ ಭಾಳ ಸಮಸ್ಯೆ ಸರ್. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋಗೋರು ಹನ್ನೆರಡು ಗಂಟೆಗೆ ಹೋಗ್ತಾರೆ ಸರ್ ಸ್ಕೂಲ್ಗೆ. ಫುಲ್ ಎಲ್ಲ ರೋಡ್ ಬ್ಲಾಕ್ ಮಾಡಿಬಿಡ್ತಾರೆ.
ಅದು ಪೊಲೀಸ್ ಕಮಿಷನರು.